ನಿಮ್ಮ ಭಾವನೆಗಳಿಗೆ ಒಂದಿಷ್ಟು ಗಾಂಭೀರ್ಯತೆ ಬರಲಿ ಅಂತ ಒಂದಿಷ್ಟು ಸಂಗತಿ ಹೇಳ್ತೀನಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ ಮತ್ತು ಆಶ್ಚರ್ಯ ಜೊತೆಗೆ ನಿಮಗೆ ಸಾಧನೆ ಮಾಡಲಿಕ್ಕೆ ದಾರಿ ಆಗುತ್ತೆ ಅಂತ ಹೇಳ್ತೀನಿ. ಎರಡು ತಿಂಗಳ ಹಿಂದ್ಗಡೆ ವಿಶ್ವ ಕ್ಯಾನ್ಸರ್ ದಿನವನ್ನು ಆಚರಣೆ ಮಾಡಿದರು. ಅವತ್ತು ಭಾರತದ ಕ್ಯಾನ್ಸರ್ ಸಂಖ್ಯೆ ಹೇಳಿದ್ದಾರೆ, ಮೂರು ಕೋಟಿ ಜನರಿಗೆ ಕ್ಯಾನ್ಸರ್ ಇದೆ ಅಂತ ಬಂದಿದೆ. ಎಷ್ಟು ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್ ಬಂದಿದೆ ಅಂದರೆ ಅರವತ್ತೈದು ದಿವಸದ ಮಗುವಿಗೆ ನಾಲ್ಕನೇ ಸ್ಟೇಜಿನ ಕ್ಯಾನ್ಸರ್ ಇರೋದು ನನ್ನ ಹತ್ರ ಪೇಷಂಟ್ ಬಂದಿತ್ತು. ಕೇವಲ ಅರವತ್ತೈದು ದಿವಸದ ಮಗು. ಸರ್ವರೋಗ ಕಾರಣಂ ಮಲವಶಂ ಅಂತಿದೆ. ನಮ್ಮ ದೇಹಕ್ಕೆ ರೋಗ ಬರಬಾರ್ದು ಅಂದ್ರೆ ನಮ್ಮ ಹೊಟ್ಟೆ ಸಂಪೂರ್ಣವಾಗಿ ಯಾರು ಸ್ವಚ್ಛವಾಗಿಟ್ಕೋತಾರೆ, ಪ್ರತಿದಿನ ಊಟ ಮಾಡಿದ್ದು ಜೀರ್ಣ ಆಗ್ತದೆ, ಅವ್ರಿಗೆ ಯಾವ ಕಾಯಿಲೆನೂ ಬರೋದಿಲ್ಲ. ಅದಕ್ಕೆ ನಾನು ಆ ಔಷಧಿಯನ್ನು ಹೇಳೋ ಮೊದಲು, ರೋಗಗಳು ನೂರೆಂಟು, ಈ ಭೂಮಿಯ ಮೇಲೆ ಎಷ್ಟು ಔಷಧಿಗಳಿದಾವೆ ಅಂದರೆ ಇಪ್ಪತ್ತೊಂದು ಲಕ್ಷ ಜಾತಿಯ ಸಸ್ಯಗಳು ಔಷಧಿಗಾಗಿದ್ದಾವೆ ಈ ಭೂಮಿ ಮೇಲೆ. ಇಪ್ಪತ್ತೊಂದು ಲಕ್ಷ ಇದ್ದಾವೆ. ಅಮಂತ್ರಮಕ್ಷರಂ ನಾಸ್ತಿ ನಾಸ್ತಿ ಮೂಲ ಮನೌಷಧಂ ಅಯೋಗ್ಯೋ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ ಒಂದು ಮಂತ್ರ ಇದೆ. ಔಷಧಿಗೆ ಬರದೇ ಇರುವಂಥ ಸಸ್ಯವೇ ಇಲ್ವಂತೆ. ಯಾವುದೇ ತಗೊಳ್ಳಿ ನೀವು, ಇಲ್ಲಿ ಯಾವುದಿದು ಹೂ ಹಾಕಿದ್ದಾರೆ ನೋಡ್ರಿ, ಚೆಂಡು ಹೂ ಅಂತ ಹಾಕ್ತಾರೆ, ಚೆಂಡು ಹೂ ಅಂತ ಹೇಳ್ತಾರೆ, ಇಲ್ಲೂ ಅದೇ ಹೇಳ್ತಾರೆ. ಈ ಹೂ ತಗೊಂಡು ಇದನ್ನೆಲ್ಲ ಬಿಚ್ಚಿಬಿಟ್ಟು ತಲೆಯಲ್ಲಿ ಹಾಕಿಬಿಟ್ಟು ಒಂದು ಬಟ್ಟೆ ಕಟ್ಕೊಂಡು ಬಿಡ್ರಿ, ತಲೆಯಾಗ ಹುಳ ಆಗ್ತಾವಲ್ಲ ಅವೆಲ್ಲ ಅರ್ಧ ತಾಸಿನಾಗ ತಲೆಯಿಂದ ಹೊರಗಡೆ ಬಂದುಬಿಡ್ತವೆ. ಯಾವುದೇ ಕ್ರಿಮಿಕೀಟಗಳಿರಲಿ ತಲೆಯಲ್ಲಿ ಹೊರಗಡೆ ಬಂದುಬಿಡ್ತಾವೆ. ಅದಕ್ಕೆ ಹೂ ಮುಡಿಯೋದು ತಲೆಗೆ. ಈ ಮಾವಿನ ಎಲೆ ಇಟ್ಟಿದ್ದಾರಲ್ವಾ, ಇದನ್ನು ಸುಟ್ಟು ಬಿಟ್ಟು ಭಸ್ಮ ಮಾಡಿ ಅದನ್ನು ಅದರ ಜೊತೆಗೆ ಸ್ವಲ್ಪ ಸೈಂದ್ರ ಲವಣ ಹಾಕಿ ಹಲ್ಲು ಉಜ್ಕೋರಿ, ಹಲ್ಲು ಒಟ್ಟ ಬೀಳಂಗೇ ಇಲ್ಲ. ಇದೆಲ್ಲವೂ ನಮ್ಮ ದೇಶದಲ್ಲಿ ಇತ್ತು, ಬಹಳ ದೊಡ್ಡ ಪ್ರಮಾಣದಲ್ಲಿ ಬರೆದಿದ್ರು ಈ ದೇಶದಲ್ಲಿ. ಈಗಲೂ ಆ ಗ್ರಂಥಗಳಿದ್ದಾವೆ. ಕಾಲಕ್ರಮೇಣದಲ್ಲಿ ನಮ್ಮ ದೇಶದಲ್ಲಿ ಸಿಗುವಂಥ ಆಹಾರ ಪದಾರ್ಥದಿಂದ ಔಷಧಿ, ಗಿಡಮೂಲಿಕೆಗಳಿಂದ ಔಷಧಿ, ವನಸ್ಪತಿಗಳಿಂದ ಔಷಧಿ, ರಸೌಷಧಿಗಳಿಂದ ಔಷಧಿ, ಭಸ್ಮಗಳಿಂದ ಔಷಧಿ, ತರಕಾರಿಯಿಂದ ಔಷಧಿ, ಕಾಳುಗಳಿಂದ ಔಷಧಿ, ಇದೆಲ್ಲ ಹೋಗಿ ನಮ್ಮ ದೇಶದಲ್ಲಿ ಇವತ್ತು ನಾವು ಆರೋಗ್ಯದ ದೃಷ್ಟಿಯಿಂದ ಪರಾಧೀನ ಆಗಿದ್ದೀವಿ.